ಓಕೆ ಸರ್ ಹಾಯ್ ಸರ್ ನಮಸ್ಕಾರ ನನ್ನ ಮ್ಯುಜಿಷಿಯನ್ ಆಕಾಶ್ ಗುಪ್ತಾ ಅಂತ ಸುರಾಲ್ ಮಾಡ್ಬಿಟ್ಟು ಒಂದು ಮ್ಯುಜೀಷಿಯನ್ನು ಸುಮಾರು ಒಂದು ಹದಿನೈದು ವರ್ಷದಿಂದ ಮಾಡ್ತಿದ್ದೀನಿ ಈ ಕಲೆಯನ್ನು ಮತ್ತು ಫ್ರಮ್ ದಿ ಏಜ್ ಆಫ್ ಫೈವ್ ಐದು ವರ್ಷದಿಂದ ನಾನು ಯಾವಾಗಿದ್ದೆ ಅವಾಗಿಂದ ಸ್ಟಾರ್ಟ್ ಮಾಡಿದ್ದೀನಿ ಎಲ್ಲಿಂದ ಕಲಿತೆ ಅಂದರೆ ನಮ್ಮ ಅಪ್ಪ ಹೇಳ್ಕೊಟ್ರು ಈಸ್ ಅ ಮೆಜಿಷಿಯನ್ ಅವರು ಮ್ಯುಜಿಷಿಯನ್ನು ಸೊ ಅವರೇ ಹೇಳ್ಕೊಟ್ರು ಸೊ ಅಲ್ಲಿಂದ ಇದನ್ನು ಮುಂದೆ ತೊಗೊಂಡು ಹೋಗ್ತೀನಿ ತುಂಬ ಜನ ಮ್ಯುಜಿಷಿಯನ್ ಇದ್ದಾರೆ ಏನು ಸ್ಪೆಷಲು ಅಂತ ಸರ್ ತುಂಬ ಜನ ಮ್ಯುಜಿಷಿಯನ್ ಇದ್ದಾರೆ ನಾನು ಮ್ಯೂಜಿಷಿಯನ್ನು ಬಟ್ ನಾನು ಪರ್ಫಾರ್ಮ್ ಮಾಡೋ ರೀತಿ ನಾನು ಪರ್ಫಾರ್ಮ್ ಮಾಡೋ ಐಟಮ್ಸ್ ಬೇರೆ ಬೇರೆ ಬೇರೆಯವ್ರು ಮಾಡಲ್ಲ ಬೇರೆ ಅವ್ರು ಏನು ಮಾಡ್ತಾರೆ ನಾನು ಮಾಡಲ್ಲ ಅಷ್ಟೇ ಸರ್ ನನ್ನದೇ ಒಂದು ಬೇರೆ ಸ್ಟೈಲ್ ಇದೆ ಬೇರೆ ಅವ್ರದ್ದೇ ಒಂದು ಅವ್ರದ್ದೇ ಬೇರೆ ಸ್ಟೈಲ್ ಇದೆ ಓಕೆ ಮಾಡಿ ನಾವು ಹಾಂ ಸರ್ ಹ್ಞೂ ಮಾಡಿ ಹಾಂ ಸರ್ ಹ್ಞೂ ಓಹ್ ಚೆನ್ನಾಗ ಮಾಡಿ ಹಾಂ ಸರ್ ಹ್ಞೂ ಓಹ್ ಮಾಡಿ ಹಾಂ ಸರ್ ಸ್ಲೀವ್ಸ್ ಹಿಂದೆ ಸ್ಲೀವ್ಸ್ ಒಳ್ಳೆ ಯಾವ್ದರೂ ಹೋಗುತ್ತೆ ಅಂತ ಸೊ ಸ್ಲೀವ್ಸ್ ಹಿಂದೆ ಮಾಡ್ಕೊತೀನಿ ಎಲ್ಲ ಚೆನ್ನಾಗಿರಲಿ ಅಂತ ಇಲ್ಲಿ ನೋಡಿ ಕಾಯಿನ್ ನಂಗೆ ತಗೊಂಡು ಒನ್ ಜ್ಯೂ ತ್ರೀ ಅಂತ ಮಾಡಿದ್ರೆ ಕಾಯಿನ್ ಮಾಯ ಆಗುತ್ತೆ ಒನ್ ಚ್ಯೂ ತ್ರೀ ನೋಡಿ ಅದನ್ನು ಕಾಯಿನ್ ತಗೊಂಡು ಇಲ್ಲಿ ರಬ್ ಮಾಡಿದ್ರೆ ಇನ್ನು ಟೆಲಿಪೋರ್ಟ್ ಹಾಕ್ಬಿಟ್ಟು ಈ ಕಾಯಿ ಬರುತ್ತೆ ದಿಸ್ ಇಸ್ ವಾಟ್ ಮ್ಯಾಜಿಕ್ ಇಸ್ ಆಲ್ ಅಬೌ ಇವಾಗ ಅದನ್ನ ಈ ಕಾಯಿನ್ ತಗೊಂಡು ಒನ್ ಚೂ ತ್ರೀ ಅಂತ ಬ್ಲೋ ಮಾಡಿದ್ರೆ ಹಿಂಗೆ ಮಾಯ ಆಗುತ್ತೆ ವಾಪಸ್ ಇಲ್ಲಿಂದ ಬರುತ್ತೆ ಐ ಟೇಕ್ ದ ಕಾಯಿನ್ ಐ ಟೈ ಸಮ್ ವೆರ್ ಅಪ್ ಇನ್ ದಿರ್ ಆ್ಯಂಡ್ ಇಟ್ ಗೋಸ್ ಲೈಕ್ ದಟ್ ಒನ್ ಚೂ ತ್ರೀ ಕಾಯಿನ್ ವಾನಿಶಸ್ ಸುಮಾರು ಕಡೆ ಶೋ ಕೊಟ್ಟಿದ್ದೀನಿ ಟೌನ್ ಹಾಲ್ ರವೀಂದ್ರ ಕಲಾಕ್ಷೇತ್ರ ನಮ್ಮ ಬೆಂಗಳೂರಿನ ಎರಡು ದೊಡ್ಡ ಥಿಯೇಟರ್ಸ್ ಅನ್ಬೋದು ಇವಾಗ ಸುಮಾರು ಬಂದಿದೆ ಬಟ್ ನಾ ಆ ಮಾಡ್ತಿರೋದು ಆ ಕಾಲಿಂದ ಇರೋದು ಒಂದು ಥಿಯೇಟರ್ಸ್ ಅಂದರೆ ರವೀಂದ್ರ ಕಲಾಕ್ಷೇತ್ರ ಮತ್ತೆ ಟೌನ್ ಹಾಲ್ ಫಸ್ಟ್ ಶೋ ನಾನು ಟೌನ್ ಹಾಲಲ್ಲಿ ಮಾಡಿದೆ ಫಾರ್ ಎಟ್ ದಿ ಏಜ್ ಆಫ್ ಫೈಫ್ ಸೊ ಮತ್ತೆ ಬೆಂಗ್ಳೂರ್ ಬಿಟ್ಟು ಬೇರೆ ಎಲ್ಲ ಶೋ ಕೊಟ್ಟಿದ್ವಿ ಬೇರೆ ಸುಮಾರು ಕಂಪ್ನಿಗಳಿಗೆ ಶೂಟ್ ಕೊಟ್ಟಿದ್ದೀನಿ ಹೌದು ಬೆಂಗಳೂರಿಲ್ ಕೊಟ್ಟಿದ್ದೀನಿ ಬಾಂಬೇಲಿ ಮಾಡಿದ್ದೀನಿ ಅಂತ ಸುಮಾರು ಕಡೆ ಮಾಡಿದ್ದೀನಿ ಒಂದು ಶೋಸ್ ಕೊಟ್ಟಿದ್ದೀನಿ ಈಗ ಫ್ಯೂಚರ್ ಪ್ಲ್ಯಾನ್ ಬಂದುಬಿಟ್ಟು ಇನ್ನೂ ಶೋಸ್ ಮಾಡೋದು ದೊಡ್ಡ ದೊಡ್ಡ ಶೋಸ್ ಮಾಡೋದು ಥಿಯೇಟರ್ಸ್ನಲ್ಲಿ ಶೋಸ್ ಮಾಡೋದು ಮತ್ತು ಒಂದು ತುಂಬ ದೊಡ್ಡ ಆಸೆ ಆಸೆ ಏನಂದರೆ ಥಿಯೇಟ್ರಲ್ಲಿ ಶೋ ಮಾಡಬೇಕು ಬಟ್ ಆ ಥಿಯೇಟರ್ ಫುಲ್ ಆಫ್ ವಿ ಐ ಪಿಸ್ ಇರಬೇಕು ವಿ ಐ ಪಿಸ್ ಯಾರಂದರೆ ನಮ್ಮ ಬಡ್ರ ಮಕ್ಕಳು ಆ್ಯಂಡ್ ಡಿಸೇಬಲ್ಡ್ ಮೆಂಟಲಿ ಡಿಸೇಬಲ್ಡ್ ಕಿಡ್ಸ್ ಫಿಸಿಕಲಿ ಡಿಸೇಬಲ್ಡ್ ಕಿಡ್ಸ್ ಯಾರಿಗೀ ಆಪರ್ಚುನಿಟಿ ಸಿಗೋಲ್ಲ ಈ ಒಂದು ಕಲೆಯನ್ನು ನೋಡೋಕೆ ಆಪರ್ಚುನಿಟಿ ಸಿಗಲ್ಲ ಅಥವಾ ದುಡ್ಡು ಇರೋಲ್ಲ ಆ ಫೆಸಿಲಿಟಿ ಇರೋಲ್ಲ ಅವ್ರಿಗೊಂದು ಫೆಸಿಲಿಟಿ ಮಾಡಿಬಿಟ್ಟು ಒಂದು ನನ್ನ ಜೊತೆ ಒಂದು ನನ್ನಷ್ಟು ಒಂದಷ್ಟು ಬೇರೆ ಕಲಾವಿದರು ಬಂದ್ಬಿಟ್ಟು ಜೊತೆಗೆ ಒಂದು ಈವೆಂಟ್ ಮಾಡೋಣ ಅಂತ ಒಂದು ಆಸೆ ಇಟ್ಕೊಂಡಿದ್ದೀನಿ ನೋಡೋಣ ಫ್ಯೂಚರ್ ಆಗುತ್ತೆ ಆಗಲ್ಲ ಗೌರ್ಮೆಂಟ್ ಸ್ಕೂಲು ಕಾಲೇಜ್ಗೆಲ್ಲ ಹೋಗಿ ಮಾಡ್ತೀರ ಇನ್ವೈಟ್ ಬಂದರೆ ಹಾಂ ಮಾಡ್ತೀನಿ ಸತಿ ಮಾಡ್ತೀನಿ ಫಂಡ್ರೈಸಿಂಗ್ ಈವೆಂಟ್ಸ್ ಅಂತ ಮಾಡ್ತಿರ್ತೀನಿ ಗ್ರಾವಿಟಿ ಅಂತ ಕೇಳಿರ್ತೀರಲ್ಲ ಸೊ ನನ್ನ ಹತ್ರ ಒಂದು ರಿಂಗ್ ಇದೆ ಒಂದು ಚೈನ್ ಇದೆ ಸೊ ಇಟ್ಸ್ ಜಸ್ಟ್ ನಾರ್ಮಲ್ ಚೈನ್ ಅಂಡ್ ರಿಂಗ್ ಇನ್ ಮೈ ಹ್ಯಾಂಡ್ ಕಂಪ್ಲೀಟ್ಲಿ ಸಾಲಿಡ್ ರಿಂಗ್ ಆಗಿದೆ ನೀವೇನ ಚೆಕ್ ಮಾಡ್ತೀರಾ ರಿಂಗ್ನ ತಗೊಂಡು ಚೆಕ್ ಮಾಡ್ತೀರಾ ಚೆಕ್ ಮಾಡಿ ಪರವಾಗಿಲ್ಲ ಸರ್ ಇದು ರಿಂಗ್ ಇದೆ ಸರ್ ಹಾಂ ರಿಂಗ್ ಇದೆ ಹಾಂ ರಿಂಗ್ ಇದೆ ಸೊ ನೋಡಿ ಚೈನ್ ಹಾಂ ಚೈನು ಅಷ್ಟೇ ಸರ್ ಭಾಳ ಭಾಳ ಚೈನ್ ಇಲ್ಲಿ ಹಾಕ್ಬಿಟ್ಟಿದ್ದೀರ ರಿಂಗ್ನ ಚೈನಲ್ಲಿ ಹಾಕ್ಬಿಡ್ತೀವಿ ಹಾಂ ಹ್ಞೂ ಹಿಂಗೆ ಕೆಳಗೆ ಬೀಡ್ಸಿದ್ರೆ ಏನಾಗುತ್ತೆ ಬಿದ್ದು ಹೋಗುತ್ತಾ ಯಾಕೆ ಹೌದು ಬಟ್ ಅದೇ ನಾನು ಒನ್ ಶೂ ತ್ರೀ ಅಂತ ಹೇಳ್ಬಿಟ್ಟು ಮಾಡಿದರೆ ಓಹ್ ಬಿಡ್ದು ದಿಸ್ ಇಸ್ ಕಾಲ್ಡ್ ಇಲ್ಲ ಆಫ್ ಗ್ರಾವಿಟಿ ಹೌದು ಹೌದು ಸರ್ ಬನ್ನಿ ಇಲ್ಲಿ ಕೈ ಕೊಡಿ ಓಕೆ ಇದರ ಕೈ ಎರಡು ಕೈ ಓಪನ್ ಮಾಡಿ ವಾಚ್ ಕೇರ್ ಬನ್ನಿ ಒನ್ ಟೂ ತ್ರೀ ಅಂತ ಬಿಟ್ರೆ ಬನ್ನಿ ನೋಡಿ ಮುಂದಕ್ಕೆ ಬನ್ನಿ ಕ್ಲೋಸಪ್ ತಗೊಳ್ಳಿ ನೋಡಿ ನಾನು ಹೇಳ್ತೇನೆ ಸರ್ ಕ್ಲೋಸ್ಅಪ್ ಅಲ್ಲಿ ನೋಡಿದ್ರೆ

ಮತ್ತೆ ಒಂದು ಸಿಂಗಲ್ ಕಾರ್ಡ್ ರೆಡ್ ಕಲರ್ ಇದೆ ವಿಚ್ ಈಸ್ ಏಜ್ ಆಫ್ ಆರ್ಟ್ ಮತ್ತೆ ಒಂದು ಕಾರ್ಡ್ ಬಂದ್ಬಿಟ್ಟು ರೆಡ್ ಕಾರ್ಡ್ ಅದನ್ನ ಮಧ್ಯದಲ್ಲಿ ಒಂದು ಇನ್ಸರ್ಟ್ ಮಾಡಿರ್ತೀನಿ ಮಿಕ್ಕಿದ್ರೆ ಎಲ್ಲ ಕಾರ್ಡ್ಸ್ ಇಸ್ ಬ್ಲೂ ಇನ್ ಕಲರ್ ರೈಟ್ ವಾಚ್ ಕೇರ್ಫುಲಿ ರೈಟ್ಸ್ ಆರ್ ಬ್ಲೂ ಇನ್ ಕಲರ್ ಸೊ ಏನ್ ನೋಡಿದ್ರಿ ಸರ್ ನೀವು ಒಂದು ರೆಡ್ ಕಲರ್ ಕಾರ್ಡ್ ಇತ್ತು ಮಿಕ್ಕಿತ್ತು ಬ್ಲೂ ಕಲರ್ ಕಾರ್ಡ್ಸ್ ಇತ್ತು ನೋಡಿದ್ರೀಡಿದ್ರೋನ್ಸೆನ್ಸ್ ನೋಡಿ ಒಂದ್ಸಲಿ

ಆ ರೆಡ್ ಕಲರ್ ಕಾರ್ಡ್ ಬ್ಲೂ ಕಲರ್ ಚೇಂಜ್ ಆಗಿ ಇದೆಲ್ಲ ಈ ಫೀಲ್ಡ್ ಬರೋದು ಏನು ಟಿಪ್ಸ್ ಕೊಡಕ್ಕೆ ಇಷ್ಟಪಡ್ತೀನಿ ಬರಬೇಕಂದ್ರೆ ಪ್ರಾಕ್ಟೀಸ್ ತುಂಬ ಮಾಡಬೇಕು ಡೆಡಿಕೇಶನ್ ಕೊಡಬೇಕು ಟೈಮ್ ಕೊಡ್ಬೇಕು ಈ ಒಂದು ಆರ್ಟ್ ಫಾರ್ಮ್ ಕಲಿಯಕ್ಕೆ ನಾನು ಹದಿನೈದು ವರ್ಷ ಮಾಡ್ತಿದ್ದೀನಿ ಇನ್ನೂ ಕಲಿತಿದ್ದೀನಿ ಏನೂ ಕಲಿತಿಲ್ಲ ಇನ್ನೂ ಕಲಿತಿದ್ದೀನಿ ಸೊ ವಿ ಟೆಲ್ ಲರ್ನಿಂಗ್ ಶುಡ್ ನೆವರ್ ಸ್ಟಾಪ್ ಪ್ರಾಕ್ಟೀಸಿಂಗ್ ಶುಡ್ ನೆವರ್ ಸ್ಟಾಪ್ ಮ್ಯಾಜಿಕಲ್ ಐಟಲ್ ಪ್ರಾಕ್ಟೀಸಿಂಗ್ ಶುಡ್ ನೆವರ್ ಸ್ಟಾಪ್ ಫೈನ್ ಎಫೆಕ್ಟು ಮಾಡ್ತಿದ್ರೆ ಅದನ್ನು ನೀ ನೀವು ಪ್ರಾಕ್ಟೀಸ್ ಮಾಡಲೇಬೇಕು ಪ್ರಾಕ್ಟೀಸ್ ಮಾಡಿಲ್ಲ ಅಂದರೆ ಮಾಡೋಕ್ಕಾಗಲ್ಲ ಇರ್ತಾರೆ ಆಬ್ರ ಕಡಾಬ್ರ ಹೇಳಿದ್ರೆ ಮ್ಯಾಜಿಕ್ ಆಗುತ್ತೆ ಆಗಲ್ಲ ಅದ್ರ ಹಿಂದೆ ಒಂದಷ್ಟು ವರ್ಷಗಳ ಪ್ರಾಕ್ಟೀಸ್ ಇರುತ್ತೆ ಒಂದು ವರ್ಷಗಳ ಅಭ್ಯಾಸ ಇರುತ್ತೆ ಅದಾದ್ಮೇಲೆ ಮೇಲೆ ಇದೆಲ್ಲ ಬರೋದು ಸೊ ಎಸ್ ಸರ್ ಥ್ಯಾಂಕ್ ಯು ಸೊ ತುಂಬ ಧನ್ಯವಾದಗಳು